ಜೀವ ಕೊಡಲೆಂದೇ ಕಾಮಧೇನು ಭುವಿಗೆಂದೇ.
ಉಡುಪಿ ಮಠದ ಪೇಜಾವರ ವಿಶ್ವ ಪ್ರಸನ್ನ ತೀರ್ಥರು ಶಿರಾ ಸಮೀಪ ಇರುವ ಕಾಮತ್ ಹೋಟೆಲ್ನಲ್ಲಿ ಗೋಮಾತಾ ಗೋಗಳಿಗೆ ಫಲಹಾರ ತಿನಿಸಿ ಹಾಗೂ ಭಕ್ತರಿಗೆ ಆಶೀರ್ವಚನ ನೀಡಿದರು.
ಕೊಡಲೆಂದೇ ನಮಗೆ ಕ್ಷೀರ ಕೊಡಲೆಂದೇ ಅಮೃತ ಪಾನವ ಮಾಡಿದೆ ನೀ ಅವಳಿಗೆ ಶರಣೆಂದೇ ಅಮೃತ ಪಾನವ ಮಾಡಿ.
ಗುರುಗಳೇ, ಅಯೋಧ್ಯೆಯಲ್ಲಿ ಧ್ವಜಾರೋಹಣ ಮಾಡಿದ್ರು, ಅದು ವಿಚಾರವಾಗಿ ಏನು ಮಾತಾಡ್ತೀರಾ?
ಡಿಸೆಂಬರ್ ನಾಡಿದ್ದು ಡಿಸೆಂಬರ್ ಇದೇ ತಿಂಗಳು ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಈ ಮೂರು ದಿವಸಗಳಲ್ಲಿ ನಮ್ಮ ಗುರುಗಳ ಪುಣ್ಯತಿಥಿ ಅದು ಪೂರ್ಣಪ್ರಜ್ಞ ವಿದ್ಯಾಪೀಠ ಬೆಂಗಳೂರಲ್ಲಿ ನಡೀತಾ ಇದೆ. ಎಲ್ಲರೂ ಕೂಡ ಬಂದು ಹರಿಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಿ. ಈ ಪದ್ಯ ವಿದ್ಯಾಪೀಠ ಅಯೋಧ್ಯೆಯಲ್ಲಿ ನಮ್ಮೆಲ್ಲರ ಕನಸಿನ ಮಂದಿರ ಅದು ನನಸಾಗಿದೆ. ಮಂದಿರ ನಿರ್ಮಾಣ ಮಾಡಿದ್ದಷ್ಟೇ ಅಲ್ಲ, ಒಳಗೆ ಶ್ರೀರಾಮಚಂದ್ರನ ಪ್ರತಿಷ್ಠೆ ನಡೆದು ಬಾಕಿ ಇದ್ದ ಕೆಲಸಗಳು ಕೂಡ ಪರಿಪೂರ್ಣಗೊಂಡಿವೆ. ಮೊನ್ನೆ ಮೊನ್ನೆ ತಾನೇ ಧರ್ಮಧ್ವಜಾರೋಹಣವೂ ನಡೆಯಿತು. ನಾವೆಲ್ಲರೂ ಕೂಡ ಧರ್ಮಶ್ರದ್ಧೆಯಿಂದ ಬದುಕೋಣ, ಪರಸ್ಪರ ಸ್ನೇಹ ಸಹಕಾರದಿಂದ ಬದುಕೋಣ. ದೇಶದ ಎಲ್ಲೆಡೆ ರಾಮರಾಜ್ಯದ ನಿರ್ಮಾಣ ಆಗಲಿ ಅಂತ ನಾವು ಆಶಿಸ್ತಾ ಇದ್ದೇವೆ. ಎಲ್ಲರಿಗೂ ಒಳಿತಾಗಲಿ.
ಜೈ ಶ್ರೀರಾಮ್.